ಹಣದ ಕೊರತೆ ಇದೆಯಲ್ವಾ ಅಂದಾಗ, ಇಲ್ಲ ಇಲ್ಲ ನೀವು ಮನೆ ಮಾಡಿ, ನಾನು ಸಹಾಯ ಮಾಡ್ತೀನಿ ಅಂದರು. ನಾನು ಈಗ MLA layout dollars ಕಾಲೋನಿಲಿ ಮನೆ ಮಾಡಿದ್ದೀನಿ ಅಂದರೆ ಅವ್ರ ಸಹಾಯನೇ ಹೆಚ್ಚು. ಅದಕ್ಕೆ ನಾನು ಕೃಷ್ಣಾಶ್ರಯ ಅಂತಲೇ ಆ ಮನೆಗೆ ಹೆಸರಿಟ್ಕೊಂಡಿದ್ದೀನಿ. ಅದಷ್ಟೇ ಮಾತ್ರ ಅಲ್ಲ ಬೇಕು ಅಂತ ಹೇಳಿ, ಅದೇ ಯೋಚನೆ ಮಾಡಬೇಡಿ ಮೋಟಮ್ಮನವರೇ ಅಂಥೇಳಿ ಪ್ರತಿ ಕುಟುಂಬಕ್ಕೆ 60,000 ರೂಪಾಯಿ ಅವರ ಒಂದು ಇದನ್ನು ಪುನರ್ ವಸತಿ ಇದಕ್ಕೆ ಕೊಟ್ಟಿದ್ದಲ್ದಲೇ ಪ್ರತಿ ಒಂದು ಕುಟುಂಬಕ್ಕೆ 2-2 ಎಕರೆ ಜಮೀನು ಕೊಟ್ಟಿದ್ದಾರೆ. ಅಲ್ಲದೆ ನಮಗೆ ಕುಡಿಯೋ ನೀರಿನ ತುಂಬ ತೊಂದರೆ ಆಯಿತು ಮಲೆನಾಡಾದರೂ. ನಮ್ಮ ಪಟ್ಟಣಕ್ಕೆ ಹೇಮಾವತಿ ನದಿಯಿಂದ 18 ಕಿಲೋಮೀಟ್ರ್ ಇದೆ ಹೇಮಾವತಿ ನದಿ ಆಚೆ. ಅಲ್ಲಿಂದ ನೀರು ತರಹಾಕೆ ಅರ್ಬನ್ ವಾಟರ್ ಸಪ್ಲೈ ಸ್ಕೀಮ್ಗೆ 4 ಕೋಟಿ ಕೊಟ್ಟು ಇವತ್ತು ಮೂಡಿಗೆರೆ ಜನ ಆ ನೀರು ಕುಡಿತಾ ಇದ್ದಾರೆ. ಹೊಯ್ಸಳ ಕ್ರೀಡಾಂಗಣ ಮಾಡಿದ್ದೀವಿ, 100 ಬೆಡ್ ಹಾಸ್ಪಿಟ್ಲಿಗೆ ಸಹಾಯ ಮಾಡಿದರು. ಇದು ರಾಜ್ಯದಲ್ಲೂ ಕೂಡ ಬಹಳಷ್ಟು ಈ ಮಧ್ಯಾಹ್ನದ ಬಿಸಿ ಊಟ ಮಕ್ಕಳಿಗೆ ತಂದರು. ತುಂಬ ಇದನ್ನು 53 ಕೆಲಸ ಬೇಗ ಆಗಬೇಕು ಅನ್ನೋದ್ರ ಬಗ್ಗೆ ಭಾಳ ಕಳಕಳಿ ವಹಿಸ್ತಿದ್ರು. ಅವ್ರ ಕಾಲನ ನಾನು ಸುವರ್ಣ ಕಾಲ ಅಂತಲೇ ಕರಿತೀನಿ. ಮತ್ತು ಅವರು ಒಬ್ಬ ಸಭ್ಯ ಮತ್ತು ಒಂದು ರೀತಿಯಲ್ಲಿ ಮುತ್ಸದಿ ರಾಜಕಾರಣಿ. ಅವರು ಈ ರಾಜ್ಯದಲ್ಲಿ ಮರೆಯಲಾರದ ಮಾಣಿಕ್ಯ ಅಂತ ಹೇಳಿದರೆ ತಪ್ಪಾಗಲಾರ್ದು. ಅವರ ಆತ್ಮಕ್ಕೆ ಶಿರಶಾಂತಿಯನ್ನು ಕೋರ್ತೀನಿ. ಅವ್ರ ಕುಟುಂಬಕ್ಕೆ, ಅವರ ಬೆಂಬಲಿಗಾದ ಅಮ್ಮನಿಗೆ, ಎಲ್ಲರಿಗೂ ಈ ಒಂದು ಸಂಕಟವನ್ನು ಭರಿಸುವ ಒಂದು ಶಕ್ತಿಯನ್ನು ಭಗವಂತ ಕೊಡಲಿ ಅಂತೇಳಿ ನೀವೆಲ್ಲರಿಗೆ ಜೊತೆಯಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.